ಓ ಬಂದ್ರಾ? ಬನ್ನಿ ಫ್ರೆಂಡ್ಸ್, ಇವತ್ತು ಡಿಫ್ರೆಂಟ್ ರೆಸಿಪಿ ಏನಪ್ಪ ಅಂದರೆ Bigg Boss famous recipe. Raghu ಅಣ್ಣವರು ಅವರ ಚಾನಲಲ್ಲಿ ಹಾಕಿದ ಮೊದಲ ವಿಡಿಯೋ ಎಗ್ ಆಲೂ ಫ್ರೈಡ್ ರೆಸಿಪಿ. ಇದನ್ನು ನಾನು ಒಮ್ಮೆ ಟ್ರೈ ಮಾಡಬೇಕು ಹೇಗಿದೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡದೆ ನೋಡ್ಕೊಂಬರೋಣ. ಹಾನೆಸ್ಟ್ ರಿವ್ಯೂ ಕೊಡ್ತೀನಿ, ಯಾವುದೇ ಕೂಡ ಫೇಕ್ ಇರಲ್ಲ, ಓಕೆನಾ? ಬನ್ನಿ, ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಯಾವ ರೀತಿ ರಘುವಣ್ಣ ಮಾಡಿದ್ದಾರಲ್ಲ ಅದೇ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹೆಚ್ಚು ಕಡಿಮೆ ಆಗ್ಬೋದು, ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು ಫ್ರೆಂಡ್ಸ್. ಇವಾಗ ನಾನು 2 ಪೊಟ್ಯಾಟೋನ ಚೆನ್ನಾಗಿ ಮೇಲ್ಗಡೆ ಸೊಪ್ಪೆ ತೆಗೆದು ನಾವು ಫಿಂಗರ್ ಚಿಪ್ಸ್ಗೆಲ್ಲ ಮಾಡ್ಕೊತೀವಲ್ಲ ಸ್ಲೈಸಸ್ಸು, ಆ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಅದು ಸ್ವಲ್ಪ ಬಿಸಿಯಾದ ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಪೊಟ್ಯಾಟೋನ ಹಾಕಿ ಕಡಿಮೆ ಉರಿಯಲ್ಲಿ, ಭಾಳ ಕಡಿಮೆ ಲೋ ಮೀಡಿಯಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿರಿ ರೆಡಿ ಅದು. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ಉಳಿದಿರ್ತಕ್ಕಂತಹ ಎಣ್ಣೆಯನ್ನು ನಾನು ಸಪ್ರೇಟ್ ತೊಗೊಂಡ್ಬಿಡ್ತೀನಿ, ಜಾಸ್ತಿ ಎಣ್ಣೆ ಬೇಡ. ಇದು ಹೆಲ್ತ್ಗೂ ಕೂಡ ಒಳ್ಳೆಯದು, ಟೇಸ್ಟ್ಗೂ ಕೂಡ ಆಸಮ್ ಆಗಿರುತ್ತೆ. ಡಯಟಲ್ಲಿರೋರು ಒಂದು ಟೈಮ್ ಇದನ್ನು ಆರಾಮಾಗಿ ತೊಗೋಬೋದು. ಸೊ ಹಾಗಾಗಿನೇ ರಘುವಣ್ಣ ಇದನ್ನು ಟ್ರೈ ಮಾಡಿರೋದು. ಉಳಿದಿರೋ ಎಣ್ಣೆಯಲ್ಲಿ ನಾನು ಚಿಕ್ಕದಾಗಿ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲೆಯನ್ನು ಹಾಕಿ ಒಂದು ಎಗ್ಗನ್ನು ಒಡೆದು ಹಾಕ್ತಾಯಿದ್ದೀನಿ. ನಾನು ಎಗ್ ಹಾಕಿದರೆ ಚೆನ್ನಾಗಿರುತ್ತೋ ಇಲ್ಲ ಅನ್ನೋದಕ್ಕೋಸ್ಕರ ನಿಮಗೆ ತೋರಿಸ್ಬೇಕಂತ ಒಂದೇ ಹಾಕಿದೆ, ನೀವು ಎರಡು ಕೂಡ ಹಾಕ್ಕೋಬೋದು. ಆಸಮ್ ಆಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಆಸಮ್ ಆಗಿರುತ್ತೆ. ನಾನು ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅನ್ನೋದಕ್ಕೋಸ್ಕರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀವು 2 ಎಗ್ ಹಾಕ್ಕೋಬೋದು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಬಾಯಿಗೆ ಸಿಗ್ತಾಯಿದ್ರೆ ವಾವ್, ಹೇಳೋಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಫೈನಲಿ ಸೈಡಲ್ಲಿ ಇಟ್ಕೊಂಡಂತಹ ಪೊಟ್ಯಾಟೊ ಸ್ಲೈಸನ್ನು ಎಲ್ಲವನ್ನು ಸೇರಿ ಮಿಕ್ಸ್ ಮಾಡಿ ಸರ್ವಿಂಗ್ ಪ್ಲೇಟ್ಗೆ ಹಾಕಿದರೆ ಟೇಸ್ಟಿ ಆದಂತಹ ಹೆಲ್ದಿ ಆದಂತಹ egg potato fry recipe ready ಆಗುತ್ತೆ. ಟೇಸ್ಟ್ ಮಾತ್ರ ಆಸಮಾಗಿರುತ್ತೆ. ಅದಕ್ಕೆ ಬಿಗ್ ಬಾಸಲ್ಲಿ ಎಲ್ಲರೂ ಕೂಡ ಜಗಳ ಆಡ್ತಿದ್ರು ಅನಿಸುತ್ತೆ. ಟ್ರೈ ಮಾಡಿ.